ಮಗು ಹೆಗ್ಗಣವಾದರೂ ತಾಯಿಗೆ ಮುದ್ದು ಎಂಬ ಮಾತಿದೆ. ಯಾರೇ ಬಿಟ್ಟುಕೊಟ್ಟರೂ ತಾಯಿ ಮಾತ್ರ ತನ್ನ ಮಕ್ಕಳನ್ನ ಬಿಟ್ಕೊಡೋದಿಲ್ಲ ಎಂಬ ಮಾತು ಇದೆ. ಆದರೆ ಕೆಲವೊಮ್ಮೆ ಈ ಮಾತಿಗೆ ವಿರುದ್ಧವಾಗಿ ತಾಯಂದಿರು ನಡೆದುಕೊಳ್ಳೋದಿದೆ. ಕೇರಳದಲ್ಲಿ ನಡೆದ ಇಂತಹದೊಂದು ಪ್ರಕರಣ ಇದೀಗ ಬೆಳಕಿಗೆ ಬಂದಿದೆ. ಎರಡ್ ಸಾವಿರದ ಇಪ್ಪತ್ತು ಫೆಬ್ರವರಿ ಹದಿನೇಳರಂದು Sharanya ಎಂಬ ತಾಯಿ ತನ್ನ ಒಂದೂವರೆ ವರ್ಷದ ಮಗುವನ್ನ ಹತ್ಯೆ ಮಾಡಿದ ಪ್ರಕರಣ ಇದು. ತನ್ನ ಗೆಳೆಯನೊಂದಿಗೆ ಬದುಕುವುದಕ್ಕೆ ಈ ಮಗು ಅಡ್ಡಿ ಎಂದು ಭಾವಿಸಿ ಈ ತಾಯಿ ತನ್ನ ಮಗುವನ್ನ ಕಡಲ ಬದಿಗೆ ಎಸೆದು ಹೋಗ್ತಾರೆ. ಮಗು ಸಾವಿಗೀಡಾಗುತ್ತೆ. ಇದೀಗ ಈ ಪ್ರಕರಣದಲ್ಲಿ ಕೇರಳದ ತಳಿಪರಂಬು ಅಡಿಷನಲ್ ಸೆಷನ್ಸ್ ನ್ಯಾಯಾಲಯವು ಶರಣ್ಯಳಿಗೆ ಜೀವಾವಧಿ ಶಿಕ್ಷೆ ಮತ್ತು ಒಂದು ಲಕ್ಷ ರೂಪಾಯಿ ದಂಡವನ್ನು ವಿಧಿಸಿದೆ. ಆದರೆ ಈಕೆಯ ಗೆಳೆಯ ನಿಧಿಯನ್ನ ದೋಷಮುಕ್ತಗೊಳಿಸಿದೆ. ಮಗುವನ್ನ ಕೊಲ್ಲುವಲ್ಲಿ ಈತ ಷಡ್ಯಂತ್ರ ಹೆಣೆದಿದ್ದಾನೆ ಎಂದು ಪೊಲೀಸರು ವಾದಿಸಿದ್ರೂ ಸೂಕ್ತ ಸಾಕ್ಷ್ಯಾಧಾರಗಳು ಸಿಗದ ಕಾರಣ ನ್ಯಾಯಾಲಯ ಈತನನ್ನ ಬಿಡುಗಡೆಗೊಳಿಸಿದೆ. ಅಲ್ಲದೆ ದಂಡದ ಮೊತ್ತವನ್ನ ಶರಣ್ಯಾಳ ಗಂಡನಿಗೆ ನೀಡಬೇಕು ಅಂತ ನ್ಯಾಯಾಲಯ ಆದೇಶಿಸಿದೆ. ಓರ್ವ ತಾಯಿ ಎಂದೂ ಮಾಡಬಾರದ ಕೃತ್ಯವಾಗಿ ಸಮಾಜಕ್ಕೆ ಇದು ಪಾಠವಾಗಬೇಕು ಎಂದು ತೀರ್ಪು ನೀಡುತ್ತಾ ನ್ಯಾಯಾಧೀಶ ಪ್ರಶಾಂತ್ ಅಭಿಪ್ರಾಯಪಟ್ಟಿದ್ದಾರೆ. ಮನೆಯಲ್ಲಿ ಮಲಗಿದ್ದ ಒಂದೂವರೆ ವರ್ಷದ ವಿಯಾನ್ ಕಾಣೆಯಾಗಿದ್ದು ಮತ್ತು ಆ ಬಳಿಕ ಸಮುದ್ರ ದಂಡೆಯಲ್ಲಿ ಶವವಾಗಿ ಪತ್ತೆಯಾಗಿದ್ದು ಸುದ್ದಿಯಾಗಿತ್ತು. ಇದಕ್ಕಾಗಿ ಶರಣ್ಯಳನ್ನ ಕೊಲೆಗಾರ್ತಿ ಎಂದು ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಸಿದರು. ಆಕೆಯ ಗೆಳೆಯ ನಿಧಿ ಈ ಕೊಲೆಗೆ ಷಡ್ಯಂತ್ರ ಹೆಣೆದವನೆಂದು ಪೊಲೀಸರು ಚಾರ್ಜ್ ಶೀಟ್ನಲ್ಲಿ ಹೇಳಿದ್ದರು. ಪ್ರಕರಣಕ್ಕೆ ನಲವತ್ತೇಳು ಸಾಕ್ಷಿಗಳಿದ್ದವು. ವಿಶೇಷ ಏನಂದ್ರೆ ಈ ಪ್ರಕರಣಕ್ಕೆ ದೃಶ್ಯ ಸಾಕ್ಷಿಗಳು ಇರಲಿಲ್ಲ. ಆದ್ರಿಂದ ಪೊಲೀಸರು ಈ ಪ್ರಕರಣವನ್ನ ಸಾಬೀತುಪಡಿಸೋದಕ್ಕೆ ಬಹಳ ಕಷ್ಟಪಟ್ಟರು. Sharanya ಮತ್ತು ಗೆಳೆಯ ನಿಧಿ ಇಬ್ಬರು ಫೋನ್ನಲ್ಲಿ ಮಾತಾಡಿರುವ ದಾಖಲೆ ಮತ್ತು ಅವರಿಬ್ಬರು ಜೊತೆಯಾಗಿ ಮಾತಾಡಿದ ದಾಖಲೆಗಳನ್ನ ಪೊಲೀಸರು ನ್ಯಾಯಾಲಯಕ್ಕೆ ಸಲ್ಲಿಸಿದ್ರು. ಆದರೆ ಮಗುವನ್ನ ಕೊಲ್ಲುವಲ್ಲಿ ನಿಧಿ ಭಾಗಿಯಾಗಿದ್ದಾನೆ ಎಂಬುದಕ್ಕೆ ಇದು ಸಾಕ್ಷ್ಯವಾಗುವುದಿಲ್ಲ ಎಂದು ಹೇಳಿ ನ್ಯಾಯಾಲಯ ನಿಧಿಯನ್ನ ಬಿಡುಗಡೆಗೊಳಿಸಿದೆ. ಅಂತೂ ಶರಣ್ಯಳಿಗೆ ಶಿಕ್ಷೆಯಾಗಿದೆ. ಓರ್ವ ತಾಯಿ ಏನು ಮಾಡಬಾರದೋ ಅದನ್ನ ಮಾಡಿರುವ ಕಾರಣಕ್ಕಾಗಿ Sharanya ಸಾರ್ವಜನಿಕ ಆಕ್ರೋಶಕ್ಕೆ ತುತ್ತಾಗಿದ್ದಾಳೆ. ತನ್ನ ಗೆಳೆಯನೊಂದಿಗೆ ಬದುಕುವುದಕ್ಕಾಗಿ ಮಗು ಅಡ್ಡಿ ಎಂದು ಭಾವಿಸಿ ಕೊಲೆಗೈಯುವಷ್ಟು ಹೀನ ಸ್ಥಿತಿಗೆ ಹೋಗಿರುವುದಕ್ಕೆ ನ್ಯಾಯಾಲಯ ಕೂಡ ತೀವ್ರ ನೋವನ್ನು ಪ್ರಕಟಿಸಿದೆ. ಸಮಾಜ ಆಧುನಿಕಗೊಳ್ಳುತ್ತಾ ಹೋಗುತ್ತಿರುವಂತೆಯೇ ಮೌಲ್ಯಗಳೆಲ್ಲ ನಶಿಸಿ ಹೋಗುತ್ತಿವೆ ಎಂಬ ಹೇಳಿಕೆಗೆ ಇಂತಹ ಕೃತ್ಯಗಳು ಬಲ ನೀಡುತ್ತಲೇ ಇವೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.